ಬೆಳಗಾವಿಯಲ್ಲಿ ಬಿಜೆಪಿ ಅಭ್ಯರ್ಥಿ jagadish shettar ಅವರು ಕೂಡ ತಮ್ಮ ಹಕ್ಕನ್ನ ಚಲಾಯಿಸಿದ್ರು. ಮತಗಟ್ಟೆಗೆ ಬಂದು ಸರತಿ ಸಾಲಲ್ಲಿ ನಿಂತು ಹಕ್ಕನ್ನು ಚಲಾಯಿಸಿದ್ದಾರೆ. ಬೆಳಗಾವಿಯ ವಿಶ್ವೇಶ್ವರ ನಗರದ ಮತಗಟ್ಟೆಯಲ್ಲಿ ಮತದಾನ ಮಾಡಿದ್ರು. ಬೂತ್ ನಂಬರ್ 26ರಲ್ಲಿ jagadish shettar ವೋಟ್ ಮಾಡಿದ್ದಾರೆ. ಹಕ್ಕು ಚಲಾಯಿಸಿದ್ದಾರೆ ಬಿಜೆಪಿ ಅಭ್ಯರ್ಥಿ jagadish shettar. ಬೆಳಗಾವಿ ವಿಶ್ವೇಶ್ವರ ನಗರದ ಮತಗಟ್ಟೆಯಲ್ಲಿ ಮತದಾನ. ಬೂತ್ ನಂಬರ್ 26ರಲ್ಲಿ jagadish shettar ಅವರು ವೋಟ್ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಕ್ಕನ್ನ ಚಲಾಯಿಸಿದ್ದಾರೆ ಬಿಜೆಪಿ ಅಭ್ಯರ್ಥಿ jagadish shettar ಅವರು. ಗಮನಿಸ್ತಾ ಇರಬಹುದು, ಸರತಿ ಸಾಲಲ್ಲಿ ನಿಂತು ವೋಟನ್ನು ಮಾಡಿದ್ದಾರೆ. ಕುಟುಂಬ ಸಮೇತರಾಗಿ ಬಂದು ವೋಟ್ ಮಾಡಿದ್ದಾರೆ jagadish shettar ಅವರು.
ಸರ್ ಸರ್ ಹಿಡ್ಕೊ.
jagadish shettar ಕುಟುಂಬದವರು ಕೂಡ ಮತದಾನದಲ್ಲಿ ಭಾಗಿಯಾದರು. ಬೆಳಗಾವಿಯಲ್ಲಿ ಅದೃಷ್ಟ ಪರೀಕ್ಷೆಗೆ jagadish shettar ಅವರು ಈ ಬಾರಿ ಇಳಿದಿದ್ದಾರೆ. ಹಾಗೆಯೇ ದೊಡ್ಡ ಮಟ್ಟದ ಹಣಾಹಣಿ ಇದೆ ಎನ್ನುವಂಥ ಚರ್ಚೆಗಳಾಗ್ತಾ ಇವೆ. jagadish shettar ಅವರು ಇವತ್ತು ಬೆಳಗಾವಿಯಲ್ಲಿ ವೋಟ್ ಮಾಡಿದರು. ಸರತಿ ಸಾಲಿನಲ್ಲಿ ನಿಂತು, ಹಾಗೆಯೇ ಅವರ ಕುಟುಂಬದವರು ಕೂಡ ಇದ್ದರು. ಸರತಿ ಸಾಲಿನಲ್ಲಿ ನಿಂತು jagadish shettar ಅವರು ಮತವನ್ನು ಚಲಾಯಿಸಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ.
ಮತ್ತೆ ಸುಮ್ಮನೆ ಸರಿ.
ಸರ್, ಸ್ವಲ್ಪ ನೀವು ಮುಂದೆ ಬನ್ನಿ ಮೇಡಮ್, ಸ್ವಲ್ಪ.
Sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.